ಈಗ ಹೊಂಟೇವಿ ನಾವು ತರಕಾರಿ ಮತ್ತು ಹೂ ತರಕ. ತರಕಾರಿ ನಾಳೆ ಕಾರ್ಯಕ್ರಮಕ್ಕೆ ಅಡುಗೆಗೆ ಮತ್ತು ಡೆಕೋರೇಷನ್ಗೆಲ್ಲ ಹೂ ತೊಗೊಂಬರ್ಬೇಕು. ಬೆಳಗ್ಗೆ ಹೋದ್ರನ ಸಿಗ್ತಾವು ಹೋಲ್ಸೇಲಾಗಿ ನಮ್ಗೆ. ಇಂತಿಂಥವು ಅದಾವ ಯವ್ವ ತೊಟ್ಲ. ಹಾಂ, ಅಲ್ಲ 100 ರೂಪಾಯಿ ಹೋಗ್ಲಿ, ಅದನ್ನ ಆಡೋದು ಹೇಳಿ ಯವ್ವ.
2.5 ಕೆಜಿಗೆ 150 ರೂಪಾಯಿ.
ಅಲ್ಲಿ 400 ರೂಪಾಯಿ ಒಂದು ಬದ್ನಿಕಾಯಿ. ಹಾಗೆ ಹಾಕಿದೆ ಆ ಕಡೆ ತಂತೀನಿ.
ಸೊ ಇವರು ನಮ್ಮ ಸಣ್ಣ ಅತ್ತಿಯವ್ರು ಗೊತ್ತೈತಿ, ನಮ್ಮ ಅಪ್ಪರ ತಂಗಿ. ಇವ್ರ ಮಗ ಸಣ್ಣವನವ್ರ, ಅವ್ರ ಅಡುಗೆ ಭಟ್ರ.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಸ್ನೇಹಿತರೆಲ್ಲರೂ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಈಗ ನೀವು ಮಾಡಿದ್ರಂದರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬಂದು ತಲುಪ್ತಾವೆ ಸ್ನೇಹಿತರೆ. ನೀವು ತಕ್ಷಣ ನನ್ನ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು, ಎಂಜಾಯ್ ಕೂಡ ಮಾಡ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ.
ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದ್ರಿ ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ. ನಾವೀಗ ಹೊಂಟೀವಿ. ಇವತ್ತು ಶನಿವಾರ, ನಾಳೆನೇ ಇರೋದು ಗೃಹ ಪ್ರವೇಶ. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್ 6:30 ಆಗೈತಿ. ಈಗ ಹೊಂಟೇವಿ ನಾವು ತರಕಾರಿ ಮತ್ತು ಹೂ ತರಕ. ಹೋಲ್ಸೇಲಾಗ ಹೂ ತೊಗೊಂಡ್ಬರ್ಬೇಕು ತರಕಾರಿ ನಾಳೆ ಕಾರ್ಯಕ್ರಮಕ್ಕೆ ಅಡುಗೆಗೆ ಮತ್ತು ಡೆಕೋರೇಷನ್ಗೆಲ್ಲ ಹೂ ತೊಗೊಂಬರ್ಬೇಕು. ಬೆಳಗ್ಗೆ ಹೋದ್ರನ ಸಿಗ್ತಾವು ಹೋಲ್ಸೇಲಾಗಿ ನಮ್ಗೆ. ಅದಕ್ಕೋಸ್ಕರ ನಮ್ಮ ಅತ್ತಿನೂ ಕರ್ಕೊಂಡು ಹೊಂಟೇನಿ ನೋಡ್ರಿ. ತರಕಾರಿ ಎಕ್ಸ್ಪರ್ಟ್ ಅವ್ರು, ಅದಕ್ಕೋಸ್ಕರ ಅವ್ರನ್ನೂ ಕರ್ಕೊಂಡು ಹೊಂಟೇನಿ. ತಮ್ಮ ಗಾಡಿ ತೆಗಿಯಕತ್ತಾನು, ಗಾಡಿ ಇಲ್ಲೇ ಐತೆ ಮೇಲೆ. ಸೊ ಎಲ್ಲ ತೊಗೊಂಡು ಬಂದು ನಂತರ ಉಳಿದಿದ್ದೆಲ್ಲ ತಯಾರಿ ಮಾಡಬೇಕು, ಡೆಕೋರೇಷನ್ ಎಲ್ಲ ಮಾಡ್ಕೋಬೇಕು, ಎಲ್ಲ ಬೇರೆ ಬೇರೆ ಕೆಲಸಗಳದಾವು. ಸೊ ಸ್ಟೇಟ್ಯೂನ್ ಆಗಿರಿ, ನೋಡೋಣ ಏನೆಲ್ಲ ಆಗ್ತೈತಿ, ಏನೆಲ್ಲ ತಯಾರಿ ನಡೆಸೇವಿ, ಮತ್ತು ಇವತ್ತು ಯಾರೆಲ್ಲ ಗೆಸ್ಟ್ ಬರ್ತಾರೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಬರ್ರಿ, ಮೊದಲ ಮಾರ್ಕೆಟಿಗೆ ಹೋಗೋಣ, ಟೈಮ್ ಆಗೈತಿ. ಹೌದಲ್ಲ ಅತ್ತಿ, ಆಗೈತಿಲ್ಲೋ? ನಾವೆಲ್ಲ 5 ಗಂಟೆಗೆ ಎದ್ಕೊಂತೀವಿ, 5:15ಕ್ಕೆ. ನಮ್ಮ ತಮ್ಮ ಈಗ ಬಂದ, ಇಷ್ಟು ಲಘು ಹೋಗಿ ಏನು ಮಾಡ್ತೀರಿ, ಪ್ಯಾಟೆ ಚಾಲೂ ಆಗ್ಬೇಕು ಬಿಡಲೆ ಅಂಥೇಳಿ. ಸೊ ಹೋಗಿ ಬರೋಣಂತ. ಗೇಟ್ ಹಾಕಲಿಲ್ಲ ಅದನ್ನ? ಏ ತಡಿವ, ಸರಿ ಹಾಕಕ್ಕೆ ಹೋಗಿದಿ, ಹಾಕೋಪ್ಪ ಅದನ್ನೇ. ಹ್ಞೂ ಹತ್ತು ಇಲ್ಲ ಡೋರ್ ಇದಾಕತಿ.
ಬಾಯ್ ಬಾಯ್. ಅಷ್ಟಿಲ್ಲ, ಇನ್ನ ಕಂಡಿಲ್ಲ. ಎದ್ದಿವಾ? ಹ್ಮ್.
ಸ್ನೇಹಿತರೆ ನೋಡ್ರಿ, ಕಾಮತ್ ಹೋಟೆಲ್ ಸರ್ಕಲ್ ಖಾಲಿ ಖಾಲಿ. ಪ್ಯಾಟಿ ಬೇಡ. ಈಗ ಬಂದು ಇಳಿದ್ವಿ. ಮೊದಲ ಹೂವಿನ ಮಾರ್ಕೆಟಿಗೆ ಹೋಗೋಣ ಬರ್ರಿ, ತೋರಿಸ್ತೀನಿ ಹೂವಿನ ಮಾರ್ಕೆಟ್ ನಿಮಗೆ. ತೊಗೊಂಡವಲ್ಲ ಅದು 180, ಇದು 300,
3 5 6 9. ಹ್ಞೂ.
480, ಇದು 100. ನೋಡ್ರಿ ಎಷ್ಟಾಯ್ತು.
ಸ್ನೇಹಿತರೆ ನೋಡಿದ್ರಲ್ಲ, ಹೋಲ್ಸೇಲ್ ಹೂವು ತೊಗೊಂಡ್ವಿ. ಚೆಂಡು ಹೂ ತೊಗೊಂಡೆ, ಒಂದು 10 kg ಚೆಂಡು ಹೂ ತೊಗೊಂಡೆ, ಎರಡು ಕಲರಲ್ಲೇ, ಆರೆಂಜ್ ಮತ್ತು ಎಲ್ಲೋ. ಹಾಗೆಯೇ ಒಂದಿಷ್ಟು ಬಿಡಿ ಹೂಗಳನ್ನು ತೊಗೊಂಡೆ, ಒಂದಿಷ್ಟು ಬಿಳಿ ಶಾವಂತಿಗೆ, ಹಳದಿ ಶಾವಂತಿಗೆ, ಹಾಗೆ ಗುಲಾಬಿ ಹೂವು ಎಲ್ಲನೂ ತೊಗೊಂಡೆ. ಇನ್ನೇನು ಅವನ್ನ ಹಾರ ಮಾಡಿ ಡೆಕೋರೇಷನ್ ಮಾಡೋಕ್ಕಂಥೇಳಿ ಅದನ್ನೆಲ್ಲ ತೊಗೊಂಡಾದ ನಂತರ ನಾವೀಗ APMCಗೆ ಬರ್ತಾಯಿದ್ದೀವಿ. ನೋಡಿರಿ, ಜಾತ್ರೆ, ಮುರುಘಾಮಠದ ಜಾತ್ರೆ ಒಂದು 5 ದಿವಸ ಆಗಿತ್ತು ಜಾತ್ರೆ ಆಗಿ. ಬಟ್ ನಮಗೆ ಯಾರಿಗೂ ಬರೋಕ್ಕಾಗಿಲ್ಲ ಜಾತ್ರೆಗೆ. ಆದರೆ ನೋಡಿರಿ ಎಷ್ಟೊಂದು ದೊಡ್ಡ ದೊಡ್ಡ ತೊಟ್ಟಲುಗಳು ಬಂದಾವ ಅಂಥೇಳಿ ಆಶ್ಚರ್ಯ ಆಗ್ಬಿಡ್ತು ನನಗೆ, ಇಷ್ಟು ದೊಡ್ಡ ಬಂದಾವ ಅಂಥೇಳಿ. ನೋಡಿರಿ ಸಖತ್ತಾಗಿ ಬಂದವು. ಮತ್ತು ಈ ಕಂಪೌಂಡ್ ಹತ್ರನ ನಮ್ಮ ಸೋದರತ್ತೆಯವ್ರ ಮನೆ ಬರ್ತೈತಿ.
ಸಣ್ಣ ಅತ್ತಿಗೆ ನಮ್ಮ ಜೊತೆ ಇದ್ದಾರೆ, ಅವ್ರ ಮನೆ ಇಲ್ಲೇ ಬರೋದು. ಪ್ರತಿ ವರ್ಷ ಜಾತ್ರೆಗೆ ಕರೆದ ಕರೀತಾರೆ, ನಮ್ಗೆ ಹೋಗೋಕ್ಕಾಗಿರಂಗಿಲ್ಲ. ಈ ವರ್ಷ ಅಂತೂ ಏನು ಮಾಡೋಕೆ ಹೋಗ್ಬೇಡವ, ಯಾಕಂದ್ರೆ ಮನ್ಯಾಗೆಲ್ಲ ಫಂಕ್ಷನ್ ಅದಾವು, ಯಾರೂ ಬರಂಗಿಲ್ಲ ಅಂತ ನಾ ಮೊದಲನೇ ಹೇಳಿಬಿಟ್ಟಿದ್ದೆ. ಆದರೂ ಕೂಡ ಅವ್ರು ಬಿಡಂಗಿಲ್ಲ ನೋಡ್ರಿ, ಏನೆಲ್ಲ ಮಾಡ್ಯಾರ ಹೇಳ್ತಾರೆ.
ಸುಮ್ಮನೆ ಇನ್ನು ಬಿಡಬಾರ್ದು ಅಂತೇಳಿ ಅದೊಂದು ಅರ್ಧ ಕಿಲೋ ಇವನ್ನ
ಎಲ್ಲಿಟ್ಟೆ ಅವ್ನು ಅವಲಕ್ಕಿ ನೀನಿ ತಂದು?
ನಾನ ಹೇಳಲಿಲ್ಲ ನಿನಗೆ.
ಅಕ್ಕಿ ಮತ್ತ ಮರ್ದಿವ್ಸ ಹೋಗೋದೈತೆ.
ಅದ ಏನು ನಾವು ಹೋಗ್ಬೇಡವಾ, ಬರೀ ಚುಮ್ಮರಿ ಹೆಚ್ಚಂದಿಲ್ಲ ನಿನಗೆ ನಾನು.
ಎದಕ್ಕೆ ಹೋಗೋ ಮಾಡೋದಂತೇಳಿ. ನೀ ಚುಮ್ಮರಿ ಹಚ್ಚಿದ್ದೆ, ನಾ 1 ಕಿಲೋ ಅವಲಕ್ಕಿ ತೊಗೊಂಬಂದು ಒಂದ್ ಅರ್ಧ ಕಿಲೋ ಇದು
ಮತ್ತು ಚಕ್ಲಿ ಮಾಡಿ.
ಚಕ್ಲಿ ಮಾಡ್ಕೊಂಡೆ. ಮತ್ತ ಜೀವ ನಿಂದಿರ್ಲಿಲ್ಲ ಅಟ್ಟಾರ.
ಹ್ಞೂ
ಮತ್ತ ಇದಾಕೈತಂತೆ. ಸುಜಾತ ಅದು ಬಂದಾರ ಅವ್ರು 9 ಗಂಟೆಗೆ ಫೋನ್ ಹಚ್ಚಾರ ನನಗೆ. ನಾ ಪಲ್ಯ ಮಾರಕ್ ಹೋಗಿ ಅವತ್ತು ಬಂದೇವಿ, ಚಿಕ್ಕ ಆಂಟಿ ಎಲ್ಲಿದ್ರಿ ನೀವು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆಗ ನಾವು ಈ ಪ್ಯಾಟಿಗೆ ಬಂದೇವಿ ತಗೋ.
ಈಕಿ ಡ್ಯೂಟಿ ಮುಗಿಸ್ಕೊಂಡು ಬಂದಾರ ಅವರು.
ನಾವು ಊಟ ಮಾಡಿ ಹೊಂಟಿದ್ವಿ, ಲೇಟ್ ಆಕೈತೆ ಅಂತೇಳಿ
ಹ್ಞೂ.
ನೀವು ಎಲ್ಲಿದಾರಂತೆ ಮಂಜ?
ಹಂಗ ಮಾತಾಡ್ಬೇಕಂತ ಮತ್ತೆ.
ಈಗ ನಾವು ಬಂದ್ವಿ APMC ನೋಡ್ರಿ. ಈ APMC gate ಹತ್ರನೇ ನಮ್ಮ ಅತ್ತೆಯವ್ರ ಮನೆಗೆ ಬರೋದು. ಸೊ ಅವ್ರ ಮಗ, ಸಣ್ಣ ಮಗ ಅಡುಗೆ ಭಟ್ರು, ಅವರು ಕೂಡ ಬಂದಾರ ಈಗ ಆಲ್ರೆಡಿ. ಅವ್ರ ಮನೆ ಇಲ್ಲೇ ಇರೋದ್ರಿಂದ ಸ್ನಾನ ಮಾಡಿ ಬಂದು ನಮಗೋಸ್ಕರ ವೇಟ್ ಮಾಡಕತ್ತಾರ ಅವರು. ಯಾಕಂದ್ರೆ ಬೇಗ ಬಂದ್ರೆ ಹೋಲ್ಸೇಲಲ್ಲಿ ಚಲೋ ಸಿಗ್ತೈತೆ ನಮ್ಗೆ, ಹಿಂಗಾಗಿ. ಮತ್ತು ನಮ್ಮ ಅತ್ತೆಯವರು ಸೊಪ್ಪಿನ ವ್ಯಾಪಾರ ಮಾಡ್ತಾರೆ, ನಾನು ನಿಮ್ಗೆ ಹೇಳಿದ್ದೀನಿ. ಅವರು ಇದೇ ಟೈಮಿಗೆ ಡೈಲಿ ಇಲ್ಲೇ ಬಂದು ಸೊಪ್ಪನ್ನು ತಗೋತಾರೆ. ಖಾಲಿ ಸೊಪ್ಪಷ್ಟೇ ವ್ಯಾಪಾರ ಮಾಡ್ತಾರೆ ಅವರು. ಎಲ್ಲ ಥರದ ಸೊಪ್ಪುಗಳು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಪುದೀನ ಮತ್ತು ಕಿರಕ್ಸಾಲಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಈ ಥರ ಬರೀ ಸೊಪ್ಪಷ್ಟೇ ತೊಗೊಂಡವರು ವ್ಯಾಪಾರನ ಮಾಡ್ತಾರೆ. ಹೀಗಾಗಿ ಸೊಪ್ಪಿನ ಏನು ದಲ್ಲಾಳಿ ಮಾರಾಟಗಾರರು ಇರ್ತಾರೆ, ಹೋಲ್ಸೇಲ್ ಮಾರಾಟಗಾರರು ತುಂಬಾ ಪರಿಚಯ ಅದಾರ ಅಂತ ಹೇಳ್ಬೋದು. ಅತ್ತಿ ಬರ್ತಿದ್ದಂಗನ ಕರಿತಾ ಇದ್ರು, ಇಲ್ಲಿ ಬಾ ರುದ್ರವ್ವ, ಇಲ್ಲಿ ಬಾ ರುದ್ರವ್ವ ಅಂಥೇಳಿ. ನಮ್ಮ ಅತ್ತೆಯ ಹೆಸರು ರುದ್ರವ್ವ. ಸೊ ಸಿಕ್ಕಾಪಟ್ಟೆ ತಗೋತಾರ, ಒಂದು 100 100 ಸೀಡ್ಗಟ್ಲೆ ತೊಗೊಂಡು ವ್ಯಾಪಾರ ಮಾಡ್ತಾರಂತವ್ರು. ಹೀಗಾಗಿ ಕರಿತಾನ ಇದ್ದರು. ಆದ್ರೆ ಅತ್ತಿ ಮಾತ್ರ ತಾಜಾ ಎಲ್ಲಿತ್ತು ಅಲ್ಲಿ ಹೋಗ್ತಾ ಇದ್ದಾಳೆ. ಇವತ್ತಂತೂ ವ್ಯಾಪಾರಕ್ಕೇನಲ್ಲ, ಮನೆಗೆ ಬೇಕಲ್ಲ, ಅದಕ್ಕೋಸ್ಕರ ನೋಡಿ ತಗೊಳ್ತಾ ಇದ್ದಾಳೆ ನೋಡ್ರಿ. ಒಂದು 25 ಸೀಡು ಕೊತ್ತಂಬರಿ, ಆಮೇಲೆ ಒಂದು 15 ಸೀಡು ಪುದೀನ, ಪುದೀನ ಅಲ್ಲ ಪಾಲಕ್ ಸೊಪ್ಪು, ಮತ್ತು ಸ್ವಲ್ಪ ಕರಿಬೇವು, ಈ ಥರ ಎಲ್ಲನೂ ಬೇಕಾಗಿತ್ತು ನಮ್ಗೆ. ಅದನ್ನ ಆಕಿ ನೋಡ್ತಾ ಇದ್ದಾಳೆ. ಚೆನ್ನಾಗಿತ್ತು ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿತ್ತು. ತೋರಿಸ್ತಾರೆ ನೋಡ್ರಿ, ಎಷ್ಟು ಚೆನ್ನಾಗೈತಿ, ತಾಜಾ ಐತಿ. ಸೊ 3 ರೂಪಾಯಿಗೆ ಒಂದು ಸೀಡ್ ಅಂತ ಹೇಳ್ತಾ ಇದ್ರು ಅವ್ರು. ಈಗ ನಾ ಕಡಿಮೆ ಮಾಡೇನ್ವ 3 ರೂಪಾಯಿಗೆ ಒಂದು ಅಂತ. ಇದು ಹೋಲ್ಸೇಲ್ ರೇಟು. ಸೊ ಇದನ್ನು ತೊಗೊಂಡು ಮತ್ತು ಅವ್ರು ಸ್ವಲ್ಪ ಸ್ವಚ್ಛ ಮಾಡಿ, ಇಲ್ಲಾಂದ್ರೆ ಅದನ್ನು ಒಂದರಲ್ಲಿ ಎರಡು ಮಾಡಿ ಈ ಥರ ವ್ಯಾಪಾರ ಮಾಡ್ಕೊಳ್ತಿರ್ತಾರೆ ವ್ಯಾಪಾರಸ್ಥರು. ಅವ್ರವ್ರ ಅನುಕೂಲ ತಕ್ಕಂಗೆ ಅವ್ರ ಕಸ್ಟಮರ್ ಯಾವ ರೀತಿ ಇರ್ತಾರೆ ಅದ್ರ ಮೇಲೆ ದೊಡ್ಡ ಸೀಡ್ ತೊಗೊಳೋರಿದ್ರೆ ದೊಡ್ಡ ಇರ್ತಾರೆ, ಅದ್ರ ತಕ್ಕಂಗೆ ಪ್ರೈಸ್ ಇಟ್ಕೊಳ್ತಾರೆ. ಅವ್ರಿಗೆ ಸ್ವಲ್ಪ ಲಾಭ ಬೇಕಲ್ಲ, ಹೀಗಾಗಿ ಅದಕ್ಕೋಸ್ಕರ ವ್ಯಾಪಾರಸ್ಥರು ನೋಡ್ರಿ ಈ ಥರ ಮಾಡ್ತಾರೆ. ನಮಗೇನಿಲ್ಲ, ಒಂದಿಷ್ಟು ಒಂದು 4-5 ಸೀಡು ಮೆಂತ್ಯ ಸೊಪ್ಪು, ಒಂದು 4-5 ಸೀಡು ಪುದೀನ, ಒಂದು 15 ಸೀಡು ಪಾಲಕ್ಕು, ಒಂದು 25 ಸೀಡು ಕೊತ್ತಂಬರಿ ಸೊಪ್ಪು ಎಲ್ಲನೂ ತೊಗೊಂಡ್ವಿ. ಹಾಗೆ ನಾವು ಒಂದು ಕೆ ಜಿನ ಅರ್ಧ ಕೆಜಿ ಕರಿಬೇವು ತೊಗೊಂಡ್ರು ತಾಜಾ. ಅದನ್ನೆಲ್ಲ ತೊಗೊಂಡು ಈಗ ತರಕಾರಿ ಕಡೆ ಬಂದೀವಿ. ತರಕಾರಿ ಅಂದಮೇಲೆ ಅಡುಗೆಗೆ ಎಷ್ಟು ಬೇಕು, ಯಾವ ಥರ ಬೇಕು ಅಡುಗೆ ಭಟ್ರ ಸೆಲೆಕ್ಟ್ ಮಾಡ್ತಾರೆ. ನಮ್ಮ ಮನೆಯೊಳಗೆ ಭಾಳನ ಚೂಸಿ ಇದ್ದಾನೆ ಅವನು. ಅವ್ನಿಗೆ ಅಂತಿಂಥ ತರಕಾರಿ ತಂದ್ರೆ ಇಷ್ಟ ಆಗಂಗಿಲ್ಲ, ಬೈದ್ಕೋತ ನಿಂತ್ಬಿಡ್ತಾನು ಅಡುಗೆ ಭಟ್ಟ. ಹೀಗಾಗಿ ಅವ್ರಿಗೇನ ಕರೆದಿದ್ವಿ ನಾವು. ನಮ್ಮ ತಮ್ಮನ ಏಜ್ನವನ ಅವನು. ಸೊ ಇಬ್ಬರು ಕೂಡ ಭಾಳನ ಕ್ಲೋಸ್, ಹೆಸರು ಕೂಡ ಸೇಮ್ ಐತಿ, ಮಂಜುನಾಥ್ ಮಂಜುನಾಥ್ ಅಂತ. ಇಬ್ಬರು ಕೂಡ ಭಾಳ ಅಂದ್ರೆ ಭಾಳ ಕ್ಲೋಸ್ ಫಸ್ಟಿಂದನೂ. ಈಗ ನೋಡ್ರಿ ನುಗ್ಗೆಕಾಯಿ 100 ಸೀಡ್ 100 ಬರ್ದಿದ್ರು ಅಡುಗೆ ಭಟ್ರು. ನಾವು ಬಡ್ರಪ್ಪ, ನೀ ಏನು ದೊಡ್ಡ ಶ್ರೀಮಂತರ ಲಿಸ್ಟ್ ಬರ್ದಂಗೆ ಬರ್ತೀಯಲ್ಲ ಅಂಥೇಳಿ ನಾನು ಕೂಡ ಹೇಳ್ತಾ ಇದ್ದೆ. ಏ ಅಷ್ಟು ಬೇಕ್ರಿ ಅಂತ ಹೇಳ್ತಾ ಇದ್ದ. ಸೊ ನಾವು ಒಂದು ಸ್ವಲ್ಪ ಕಡಿಮೆ ಮಾಡಿ ಒಂದು 75 ನುಗ್ಗೆಕಾಯಿನ ತೊಗೊಂಡ್ವಿ. ಎಲ್ಲನೂ ದುಬಾರಿ ಐತಿ, ಏನು ಸವಿ ಅಂತೇನಿಲ್ಲ ಹೋಲ್ಸೇಲ್ ಅಂದರೂ ಕೂಡ. ಈಗ ನುಗ್ಗೆಕಾಯಿ ಸೀಸನ್ ಕೂಡ ಅಲ್ಲಲ್ಲ, ಹೀಗಾಗಿ ಬಹಳನ ತುಟ್ಟಿ ಐತಂತನ ಹೇಳ್ಬೋದು, ದುಬಾರಿ ಐತಂತನ ಹೇಳ್ಬೋದು ಸ್ನೇಹಿತರೆ. ಇಲ್ಲೆಲ್ಲ ಕೆಜಿ ಲೆಕ್ಕ ಇರೋದಿಲ್ಲ, ಏನು ತೊಗೊಂಡ್ರು 2.5 ಕೆಜಿ ಒಂದು ತೂಕನೇ ತೊಗೋಬೇಕು, ಇಲ್ಲ ಬುಟ್ಟಿಗಟ್ಟಲೆ ತೊಗೊಳ್ಬೇಕು. ಸೊ ನಮಗೇನು ಬೇಕಲ್ಲ ಅದನ್ನು ನಾವು ಜಾಸ್ತಿ ಕ್ವಾಂಟಿಟಿಯಲ್ಲೇ ತೊಗೊಂಡ್ವಿ ಅಂತ ಹೇಳ್ಬೋದು. ಬದನೆಕಾಯಿ ಮೇನು, ಎಣ್ಗಾಯಿ ಬದನೆಕಾಯಿ ಮಾಡಿಸ್ತಾ ಇದ್ದೀನಿ ನಾನು. ಎಲ್ಲರಿಗೆ ತುಂಬಾ ಇಷ್ಟ ಅಲ್ಲ ಎಣ್ಗಾಯಿ ಬದನೆಕಾಯಿ. ಸೊ ಹೀಗಾಗಿ ಒಳ್ಳೆ ಬದನೆಕಾಯಿನ ಆರಿಸಿ ಎಣ್ಗಾಯಿನ ಮಾಡೋಣ ಅಂಥೇಳಿ. ಬದನೆಕಾಯಿ ಮಾತ್ರ ತುಂಬಾ ದುಬಾರಿ ಇತ್ತು. ಈ ಬುಟ್ಟಿಗೆಲ್ಲ 200 ಹೇಳ್ತಾಯಿದ್ರು, 200ಕ್ಕೆ ಒಂದು ಬುಟ್ಟಿ ಹೇಳ್ತಾಯಿದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಟ್ರೈನ ತೊಗೊಂಡ್ಬಿಡೋಣ, ಸ್ವಲ್ಪ ಉಳಿದ್ರೆ ಮನೆಗೂ ಬರ್ತಾವಂತ ನಾವು ಟ್ರೈನ ಕೇಳ್ತಾ ಇದ್ವಿ. ಟ್ರೈನು ದುಬಾರಿ ಹೇಳ್ತಾಯಿದ್ರು, 700 800 ಟ್ರೇ ಹೇಳ್ತಾಯಿದ್ರು. ಇಲ್ಲೇ ನೋಡ್ರಿ ತೊಗೊಳ್ತಾ ಇದ್ವಿ, ಬಟ್ ಅವ್ರು ಕಡಿಮೆ ಮಾಡಲೇನೇ ಇಲ್ಲ. ಬದ್ನಿಕಾಯಿ ಮಾತ್ರ ತಾಜಾ ನೋಡ್ರಿ, ಎಷ್ಟು ಚೆನ್ನಾಗದಾವಂದ್ರೆ ಬಿಡೋಕ್ಕೂ ಮನ್ಸಾಗಕತ್ತಿಲ್ಲ, ಕಣ್ಣಿಗೆ ನಾಟುವಂಗೆ ಅಂತಾರಲ್ಲ ಆ ಥರ ಇದ್ವು, ಫ್ರೆಶ್ ಅದ ಮುಳ್ಳು ಬದ್ನಿಕಾಯಿ. ಅಡುಗೆ ಭಟ್ಟ ಮಾತ್ರ ಇವನ್ನ ತೊಗೊಳ್ಳೋದು, ಎಷ್ಟು ಕಾಸ್ಟ್ಲಿ ಆದರೂ ಇವನ್ನ ತೊಗೊಳ್ಳೋದು ಅಂತ ಅವರು ಏನು ಕಡಿಮೆ ಮಾಡ್ತಾ ಇಲ್ಲಪ್ಪ, ಮುಂದೆ ನೋಡೋಣ ಅಂತ ನಾವು ಫೈನಲಿ ನೋಡಿ ಹೋಗ್ರಿ ನೋಡಿ ಹೋಗ್ರಿ ಅಂತ ಕಳಿಸಿದ್ರು. ನೋಡ್ಕೊಂಡು ಬಂದ್ವಿ. ಮುಂದೆ ನೋಡೋಣ, ಸವಿ ಸಿಕ್ಕರೆ ಹೋದ್ರಾಯ್ತು ತೊಗೊಂಡ್ರಾಯ್ತು ಅಂತ ಹೋದ್ವಿ. ಬಟ್ ಬದ್ನೆಕಾಯಿ ಎಲ್ಲಿ ಅಷ್ಟೊಂದು ಇಲ್ಲಿ ಎಷ್ಟು ತಾಜಾ ಆಗಿರ್ಬೋದು, ಚೆನ್ನಾಗಿರ್ಲೇನ ಇಲ್ಲ, ಒಂಥರ ಬೀಜ ಇದ್ದಿದ್ದು ಬದ್ನೆಕಾಯಿನ ಇದ್ವು. ಪರವಾಗಿಲ್ಲ ಬಿಡು, ಇಲ್ಲೇ ಇನ್ನೊಂದು ಸ್ವಲ್ಪ ಏನಾದರೂ ಕೇಳೋಣ ಕಡಿಮೆ ಮಾಡಿದ್ರು ಅಂತ ಅಂದ್ಕೊಂಡು ಮತ್ತು ಆಮೇಲೆ ಈ ಕಡೆನೇ ಬಂದು ಇಲ್ಲೇನ ತೊಗೊಳ್ತೀವಿ. ಅದಕ್ಕಿಂತ ಮೊದಲು ಟೊಮೆಟೊ ತೊಗೊಂಡು ಬರ್ತೀವಿ ಹೋಗಿ ನಾವೀಗ, ಯಾಕಂದ್ರೆ ಇವ್ರು ಒಟ್ಟನ್ನು ಕಡಿಮೆ ಮಾಡಲೇನ ಇಲ್ಲ. ಸೊ ಅದಕ್ಕೋಸ್ಕರ ಟೊಮೆಟೊ ಆದರೂ ತೊಗೊಂಡು ಬರೋಣ ಅಂಥೇಳಿ ಒಂದು ಟ್ರೇ ಟೊಮೆಟೊ ತೊಗೊಂಡ್ವಿ. ಇವು ಕೂಡ ಉಳಿದ್ರೆ ಕೆಡಂಗಿಲ್ಲ, ಯಾಕಂದರೆ ಎರಡು ಮನೆ ಆಗ್ತಾವಲ್ಲ, ಹೀಗಾಗಿ ಉಳಿದ್ರು ಯೂಸ್ ಆಗ್ತಾವಂತ ಒಂದು ಟ್ರೇನ ತೊಗೊಂಡ್ವಿ ಹೋಲ್ಸೇಲಲ್ಲೇ. ಸೊ 200 ರೂಪಾಯಿಗೆ ಒಂದು ಟ್ರೇ ನೋಡ್ರಿ ಇದು. ಒಂದು ಟ್ರೇನ ತೊಗೊಂಡ್ವಿ ನಾವು. ಸ್ವಲ್ಪ ಅತಿ ಕಾಯಿ ಏನು ತೊಗೊಲಿಲ್ಲ, ಯಾಕಂದ್ರೆ ಫ್ರಿಜ್ಜಲ್ಲೇ ಹಣ್ಣಾಗೋದಿಲ್ಲ ಉಳಿದ್ರೂ ಕೂಡ, ಮತ್ತು ತಕ್ಷಣ ಅಡುಗೆಗೆ ಬಳಸಬೇಕಲ್ಲ, ಕಾಯಿನೂ ಸರಿ ಅನ್ಸಂಗಿಲ್ಲ. ಹೀಗಾಗಿ ಫ್ರೆಶ್ ಇರುವಂಥ ಒಂದು ಟ್ರೇ ಟೊಮೆಟೊನೂ ಕೂಡ ನಾವಿಲ್ಲೇ ಪರ್ಚೇಸ್ ಮಾಡಿದ್ವಿ ನೋಡ್ರಿ.
ನಮ್ಮ ಅತ್ತೆಯವರು ತುಂಬಾ ಎಕ್ಸ್ಪರ್ಟ್ ತರಕಾರಿ ಆರಿಸೋದ್ರಲ್ಲಿ. ಅದ್ರಾಗೆ ಅಡುಗೆ ಭಟ್ರು ಅದಾರ ನೋಡ್ರಿ, ಇವ್ರಿಗೇನು ಒಂಚೂರು ಹಿಂದೆ ಮುಂದೆ ಆಗೋಂಗಿಲ್ಲ. ನೋಡೋಕೆ ಹಿಂಗೆ ಕಾಂತಾರ, ಸಿಟ್ಟಿಗೆ ಬಂದುಬಿಡ್ತಾರೆ. ಸರಿ ಅದು ಇರಲಿಲ್ಲ ಅಂದ್ರೆ ಹೀಗಾಗಿ ನೀವೇ ಬಂದು ಆರಿಸ್ಕೊಂಬಿಡ್ಬರ್ರಿ ಅಂಥೇಳಿ ಕರ್ಕೊಂಡು ಬಂದಿದ್ವಿ ಅವ್ರಿಗೆ ನಾವು. ಸೊ ನಾವು ಒಂದು ಟ್ರೇನ ಟೊಮೆಟೊನ ಇಲ್ಲೇ ಪರ್ಚೇಸ್ ಮಾಡಿದ್ವಿ. ಉಳ್ದಂತೆ ಎಲ್ಲನೂ ಹೇಳಿದೆ ನಿಮ್ಗೆ, ಕೆ ಜಿಗಟ್ಟಲೆ ಅಂತ ಸಿಗಂಗಿಲ್ಲ ಅಂತ. ಬಟ್ ವ್ಯಾಪಾರಸ್ಥರು ಏನು ಮಾಡ್ತಾರೆ, ಇವ್ರ ಹತ್ರ ಹೋಲ್ಸೇಲ್ ತೊಗೊಂಡು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಅವರು ವ್ಯಾಪಾರ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರೆಲ್ಲ ಕಾಲು KG, half KG, 1 KG ಲೆಕ್ಕದಲ್ಲಿ ಕೊಡ್ತಾರೆ ಸ್ನೇಹಿತರೆ. ಬಟ್ ಸ್ವಲ್ಪ ದುಬಾರಿ ಆಗ್ತೈತೆ, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಉಳಿಬೇಕಲ್ಲ. ಹೀಗಾಗಿ ಈ ಥರ ಟ್ರೇಗಟ್ಟಲೆ ಬುಟ್ಟಿಗಟ್ಟಲೆ ತೊಗೊಂಡು ಹೋಗಿ ಅವರು ಕೂಡ ಸಣ್ಣ ಸಣ್ಣ ತೂಕದಲ್ಲಿ ಕೂಡ ವ್ಯಾಪಾರ ಮಾಡ್ತಾರೆ. ಬಟ್ ಏನಂದ್ರೆ ತಾಜಾ ಸಿಗ್ತೈತೆ ಅಂತ ಹೇಳಿಬಿಟ್ಟು ಅಷ್ಟೇನ, ಇಲ್ಲಿಂದ ಇಲ್ಲೇ ತೊಗೊಂಡು ಮಾರ್ತಾರಲ್ಲ, ತಾಜಾ ಇರ್ತೈತಿ. ಆ ಥರನೂ ವ್ಯಾಪಾರ ಮಾಡೋರು ಇರ್ತಾರೆ ಸ್ನೇಹಿತರೆ. ಈಗ ನೋಡಿರಿ, ಟೊಮೆಟೊ ಅಂತ ತೊಗೊಂಡ್ವಿ ನಾವು. ಟೊಮೆಟೊ ತೊಗೊಂಡು ಮತ್ತು ನಾವು ಬದ್ನೆಕಾಯ್ದವ್ರ ಕಡೆನೇ ಹೋಗ್ತೀವಿ. ಯಾಕಂದ್ರೆ ನಾವು ಎಷ್ಟು ಅಡ್ಡಾಡಿದ್ರೂ ನಮ್ಗೆ ಬೇರೆ ಕಡೆ ಬದ್ನೆಕಾಯಿ ಮನ್ಸಿಗನ ಬರಲಿಲ್ಲ. ಮತ್ತು ಅಡುಗೆ ಭಟ್ರು ನಮಗೆ ಮನ್ಸಿಗೆ ಬಂದರು ಅವ್ರಿಗೆ ಒಪ್ಪಿಗೆನ ಆಗಲಿಲ್ಲ. ಮತ್ತು ಫೈನಲ್ ಇಲ್ಲಿಗೆ ಬಂದ್ವಿ. ಸೊ 700 ಟ್ರೇ ಹೇಳಿದ್ರು ಅವರು, 600 ರೂಪಾಯಿ ಟ್ರೇ ಮಾಡಿ ತೊಗೊಂಡ್ವಿ ನೋಡ್ರಿ ನಾವಿಲ್ಲೇ. ಅದು ಕೂಡ ಇವರಿಗೆಲ್ಲ ಪರಿಚಯ ಇರ್ತಾರಂಥೇಳಿ ಒಂದು 100 ರೂಪಾಯಿ ಕಡಿಮೆ ಮಾಡಿದ್ರು ಅವರು. ಯಾಕಂದ್ರೆ ಮೊದಲೇ ಹೋಲ್ಸೇಲ್ ರೇಟೇ ಇರ್ತೈತಲ್ಲ, ಕಡಿಮೆ ಮಾಡೋಂಗಿಲ್ಲ. ಸೊ ಹೀಗಾಗಿ ಬದ್ನೆಕಾಯಿ ಮಾತ್ರ ಸೂಪರಾಗಿದ್ವು. ಅದಕ್ಕೋಸ್ಕರ ನಾವಿಲ್ಲೇ ಬಿಡಲೇ ಇಲ್ಲ, ಇವನ್ನೇ ತೊಗೊಂಡ್ವಿ ನೋಡ್ರಿ. ಒನ್ ಟ್ರೇ ಒಂದು 20 kg ಆದರೂ ಇರ್ಬೋದು ಅನ್ಕೋತೀನಿ, ಒಂದು 18ರಿಂದ 20 kg ಇರ್ಬೋದು. ಸೊ ಒಂದು ಟ್ರೇ ಬದ್ನೆಕಾಯಿನ ತೊಗೊಂಡ್ವಿ ನೋಡ್ರಿ. ಈಗೆಲ್ಲನೂ ಗಾಡಿ ಒಳಗೆ ಹಾಕ್ಕೋಬೇಕು. ಸೊ ಎಲ್ಲರೂ ಒಂದೊಂದು ಬ್ಯಾಗ್ ತೊಗೊಳ್ತಾ ಇದ್ದಾರೆ. ನನ್ನ ಕೈಯಾಗೇನು ಭಾಳ ವಜನ್ ಅಂತ ಇರಲಿಲ್ಲ, ನನ್ನ ಶೂಟ್ ಮಾಡ್ತಾ ಇದ್ದೆ, ಅವರೇ ಸ್ವಲ್ಪ ವಜನ್ ಅಂತ ಹಿಡ್ಕೊಂಡಿದ್ರು, ನಾನೊಂದು ಕೈ ಚೀಲ ಹಿಡ್ಕೊಂಡಿದ್ದೆ ಅಷ್ಟೇ. ಸೊ ಈಗೆಲ್ಲನೂ ಗಾಡಿ ಒಳಗೆ ಹಾಕ್ಕೊಂಡು ಹೊರಡೋದಂತ ಹೇಳಿ, ಯಾಕಂದರೆ ಎಲ್ಲನೂ ತೊಗೊಂಡ್ಬಿಟ್ವಿ ನಾವೀಗ. ಒಂದು ಸ್ವಲ್ಪ ಹೆಚ್ಚಿಂದ ತರಕಾರಿನ ತೊಗೊಂಡ್ವಿ. ಆಲೂಗಡ್ಡೆ ತೊಗೊಂಡೆ, 1 kg ಗಜ್ರಿ ತೊಗೊಂಡೆ, 1 kg 1-2 kg ಸೌತೆಕಾಯಿ ತೊಗೊಂಡೆ, ಬೀನ್ಸ್ ತೊಗೊಂಡೆ, ಮನೆಗೆ ಬೇಕಾಗಿ ಸ್ವಲ್ಪ ತರಕಾರಿನ ತೊಗೊಂಡೆ. ಯಾಕಂದ್ರೆ ಮನೆಯೊಳಗೆಲ್ಲ ಜನ ಇರ್ತಾರೆ, ಸೊ ಬೇಕಾಗ್ತೈತೆ ಅಂಥೇಳಿ ಎಲ್ಲ ಕಡೆಯೂ ಶೂಟ್ ಮಾಡೋಕ್ಕಾಗಲಿಲ್ಲ. ಒಂದು 20 ತೆಂಗಿನಕಾಯಿ ತೊಗೊಂಡ್ವಿ. ತೆಂಗಿನಕಾಯಿ 20 ಅಲ್ಲ, 35 ತೊಗೊಂಡ್ವಿ ತೆಂಗಿನಕಾಯಿನ. ಸೊ ಭಟ್ರನ ಒಂದು ಅಡುಗೆ ಭಟ್ರಿಗೆ 20 ಬರೆದಿದ್ರು. ಮತ್ತು ನಮಗೆ ಪೂಜೆ ಪುನಸ್ಕಾರಕ್ಕೆಲ್ಲ ಬೇಕಲ್ವ, ಒಂದಿಷ್ಟು ಎಕ್ಸ್ಟ್ರಾ ನಾವು ತೊಗೊಂಡ್ವಿ. ನೋಡಿರಿ ಮಾರ್ಕೆಟ್ ಹೆಂಗೈತಿ, ಎಷ್ಟೊಂದು ರಶ್ ಐತಿ ನೋಡಿರಿ. ಈಗ ಒಂದು 2-3 ತಾಸು ತುಂಬಾ ರಶ್ ಇರ್ತೈತಿ. ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರು ತೊಗೊಳಿಕ್ಕೆ ಬಂದಿರ್ತಾರೆ, ಮನೆಗೆ ಬೇಕಾದವರು, ನಮ್ಮಂಥ ಫಂಕ್ಷನ್ ಅದು ಇದ್ದವರು ಬಂದಿರ್ತಾರೆ. ಈ ಥರ ಎಲ್ಲ ರಶ್ನ ಇರ್ತೈತಿ ಸಿಕ್ಕಾಪಟ್ಟೆ. ಅಷ್ಟೆಲ್ಲ ತೊಗೊಂಡು ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಮುರುಘಾ ಮಠ ಈಗ ಒಂದು 3-4 ದಿವಸ ಆಯಿತು ಜಾತ್ರೆ ಆಗಿ. ಸೊ ನೋಡಿರಿ, ಇನ್ನೂ ಕೂಡ ಅಂಗಡಿ ಎಲ್ಲ ಅದಾವು. ಸಾಯಂಕಾಲ ಎಲ್ಲ ತೆಗಿತಾರೆ ಅಂಗಡಿನ, ಅಂದರೆ ವ್ಯಾಪಾರಕ್ಕೆಲ್ಲ ಸಾಯಂಕಾಲ ಓಪನ್ ಆಗ್ತಾವೆ. ಈಗೆಲ್ಲ ಕ್ಲೋಸ್ ಮಾಡ್ಕೊಂಡಿರ್ತಾರೆ, ಯಾಕಂದ್ರೆ ಈಗಂತೂ ಯಾರೂ ಜಾತ್ರೆಗೆ ಬರೋಂಗಿಲ್ಲ. ಸಾಯಂಕಾಲನ ಜಾತ್ರೆ ಚಂದ ಅಲ್ವಾ, ಯಾವುದೇ ಜಾತ್ರೆ ಆಗಿರ್ಬೋದು ಸಾಯಂಕಾಲ ಚಂದ. ಹೀಗಾಗಿ ಸಾಯಂಕಾಲನ ಬರ್ತಾರಂತ ಹೇಳ್ಬೋದು. ಮತ್ತಿದು ಸವದತ್ತಿ ರೋಡ್ ಆದ್ದರಿಂದ ಯಾವಾಗಲೂ ಈ ಥರ ಬ್ಯುಸಿನೇ ಇರ್ತೈತಿ, ಇಷ್ಟೊಂದು ಟ್ರಾಫಿಕ್ ಇರತೈತಿ ಯಾವಾಗ್ಲೂ. ಸೊ ರೋಡ್ ಅಂತೂ ಒಟ್ಟು ಖಾಲಿ ಇರಂಗೇನೆ ಇಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಸಾಯಂಕಾಲನ ಸ್ವಲ್ಪ ರೂಟ್ ಚೇಂಜ್ ಮಾಡಿರ್ತಾರೆ. ಜಾತ್ರೆ ಟೈಮಲ್ಲೇ ಬೇರೆ ಕಡೆಯಿಂದ ಓಡಾಡ್ತಾವೆಲ್ಲ ವೆಹಿಕಲ್ಸು. ಈಗಂತೂ ಒಂದು 3-4 ದಿವಸ ಥರ ಜಾತ್ರೆ, ಹೀಗಾಗಿ ಮತ್ತೆಲ್ಲನೂ ಬೆಟರ್ ಅಂತ ಹೇಳ್ಬೋದು. ದೊಡ್ಡ ದೊಡ್ಡ ವೆಹಿಕಲ್ಸ್ ಎಲ್ಲ, ಇಲ್ಲಂದ್ರೆ ಬಂದ್ ಮಾಡಿರ್ತಾರೆ ಸ್ನೇಹಿತರೆ. ಸೊ ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ಬೇಕಪ್ಪ ಅಂತಂದ್ರೆ ನಾವು ಇನ್ನೂ ಕೂಡ ಸಾಕಷ್ಟು ನಮ್ದು ಖರೀದಿ ಐತಿ. ಎಲ್ಲ ಹಣ್ಣುಗಳನ್ನು ತಗೋಬೇಕು, 5 ಥರದ ಹಣ್ಣು ತಗೋಬೇಕು, ಬಾಳೆಹಣ್ಣು ತಗೋಬೇಕು, ಹಾಗೆ ಬಾಳೆ ಕಂಬ ತಗೋಬೇಕು, ಇನ್ನು ನಮಗೆ ಹಾಕ್ಕೊಳ್ಳಿಕ್ಕೆ ಹೂ ತಗೋಬೇಕು, ಹೂವಿನ ಮಾಲೆಗಳನ್ನು ತಗೋಬೇಕು. ನಾನು ಡೆಕೋರೇಷನಿಗೆ ಅಷ್ಟೇ ಮತ್ತು ದೇವರಿಗೆ ಏರಿಸ್ಲಿಕ್ಕೆ ಅಂಥೇಳಿ ಬಿಡಿ ಹೂ ಮಾತ್ರ ತೊಗೊಂಡಿದ್ದೀನಿ. ಉಳ್ದಂತೆ ಎಲ್ಲ ಖರೀದಿ ಮಾಡ್ಬೇಕು ನಾವಿನ್ನೂ ಕೂಡ. ಟೈಮ್ ಬಂದುಬಿಟ್ಟು 9:30 ಆಗ್ತಾ ಬಂತು. ನಾವೀಗ ಬಂದೀವಿ ಮಾರಾಟ ಕಾಲನಿ.
ಸ್ನೇಹಿತರೆ ನೋಡ್ರಿ, ಎಲ್ಲ ತರಕಾರಿ ಎಲ್ಲ ತೊಗೊಂಡು ಬಂದ್ವಿ APMCಗೆ ಹೋಗಿ ಹೋಲ್ಸೇಲಲ್ಲೇ. ಈಗಿಲ್ಲೇ ಹೋಮಕ್ಕೆ ಕಟ್ಟಿಗೆ ತೊಗೊಂಬರಕ್ಕೆ ಬಂದೀವಿ. ಕಟ್ಟಿಗೆ ಅಡ್ಡೇಕ ಅಡ್ಗೆ ಭಟ್ರು ಬಂದ್ರ ಯಾಕ
3 ಆತಂತ.
ಹೋಮಕ್ಕೆ ನೋಡ್ರಿ, ಇವ ಹೋಮಕ್ಕೆ ಕಟ್ಟಿಗೆ ಹೇಳಿದ್ರ ಭಟ್ರ. ಸೊ ಕಟ್ಟಿಗೆ ತಗೊಂಡ್ರ ಇಡಾಕತ್ತಾರ. ತರಕಾರಿ ಹೆಂಗೈತಿ? ನಮ್ಮ ಅತ್ತೆಯವ್ರು ಬಂದಲ್ಲಿ ಇನ್ನೂ ಸ್ವಲ್ಪ ನಮ್ಗೆ ಕಡಿಮೆ ಸಿಕ್ತ ಸೊಪ್ಪು ಗಿಪ್ಪೆಲ್ಲ. ಈಗ ಇನ್ನೂ ಸಾಕಷ್ಟು ಕೆಲಸ ಅದಾವ. ಇನ್ನೂ ಹೂ ತಗೊಂಡ್ವಿ ಕರೆ, ಆದ್ರೆ ಇನ್ನೂ ಹೂವಿನ ಮಾಲೆ ಅದು ತಗೋಬೇಕು, ಎಲೆ ಅಡಿಕೆ ತಗೋಬೇಕು. ಮೊದ್ಲು ಒಂದು ಸ್ವಲ್ಪ ಏನಾರ ತಿನ್ಕೋಬೇಕು. 9:30 ಆಯ್ತು ಟೈಮು, ಹೊಟ್ಟೆ ಹಸಿವು ಆಗೈತಿ. ಸೊ ಇವರು ನಮ್ಮ ಸಣ್ಣ ಅತ್ತಿಯವ್ರು ಗೊತ್ತೈತಿ, ನಮ್ಮ ಅಪ್ಪರ ತಂಗಿ. ಇವ್ರ ಮಗ ಸಣ್ಣವನವ್ರ, ಅವ್ರ ಅಡುಗೆ ಭಟ್ರ. ನಮ್ದೆಲ್ಲ ಫ್ಯಾಮ್ಲಿ ಎಲ್ಲರ ಮದುವೆ, ಸೀಮಂತ, ಓಪ್ನಿಂಗು ಎಲ್ಲರೂ ಎಲ್ಲ ಫಂಕ್ಷನ್ದ ಅಡುಗೆನೂ ಅವ್ರ ಮಾಡ್ಯಾರ, ಬೆಸ್ಟ್ ಮಾಡ್ತಾರ. ಸೊ ಅವ್ರಿಗೆ ನಾ ಹೇಳೇವಿ ನೋಡ್ರಿ. ಹಿಂಗಾಗಿ ತರಕಾರಿಗೆ ಅವ್ರಿಗೆ ಕರ್ಕೊಂಬಂದಿದ್ವಿ. ಅವ್ರಿಗೆ ನಾವು ತಂದಿದ್ದು ನುಗ್ಗಿಕಾಯಿ ಇಷ್ಟಪಡಂಗಿಲ್ಲ, ನಾವು ತಂದಿದ್ದು ಬದ್ನಿಕಾಯಿ ಇಷ್ಟ ಆಗಂಗಿಲ್ಲ, ಹಿಂಗಾಗಿ ನೀವು ಆರಿಸ್ಕೋರಿ ಅಂತ ಹೇಳಿ ಗೊತ್ತಾಕತ್ಲ ಅವ್ರಿಗೆ. ಹಿಂಗಾಗಿ ಚಲೋ ಕ್ವಾಲಿಟಿದ ಎಲ್ಲನೂ ತೊಗೊಂಡ್ವಿ ತರಕಾರಿ. ಈಗ ಇನ್ನು ಮಾರ್ಕೆಟಿಗೆ ಹೋಗಿ ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಐತಿ. ನಂತರ ಮನೆಗೆ ಹೋಗ್ಬೇಕು. ಇವತ್ತು ಸಾಯಂಕಾಲ 5 ಗಂಟೆಗೆ ಭಟ್ರು ಬರ್ತೀನಿ ಅಂದಾರ. ಸಂಜೆಕ್ಕೂ ಹೋಮ ಎಲ್ಲ ಅದಾವು. ಮತ್ತು ನಮ್ಮ ತಾಯಿಯವರು ಬಾಗಿಲು ಬುತ್ತಿನೂ ಇವತ್ತು ತರೋರು ಇದ್ದಾರೆ. ಏನೇನು ಸಿಕ್ಕಾಪಟ್ಟೆ ಫಂಕ್ಷನ್ಸ್ ಕೆಲ್ಸಗಳದಾವು, ಎಲ್ಲನೂ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ಎಂಡ್ವರೆಗೆ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಅಡುಗೆ ಭಟ್ರು ಇವ್ರ.
ಸ್ನೇಹಿತರೆ, ಎಲ್ಲ ಶಾಪಿಂಗ್ ಮಾಡ್ಕೊಂಬರೋದ್ರೊಳಗೆ ಅಂದ್ರೆ 12:30 ಆಗ್ತಾ ಬಂದಿತ್ತು. ನಾ ಬರೋದ್ರೊಳಗೆ ಅಂದ್ರೆ ನೋಡ್ರಿ, ಶ್ವೇತಾ ಕೂಡ ಬಂದಿದ್ಲು. ಬಂದು ಭಾಳ ಹೊತ್ತಾಗಿತ್ತು. ಆಕಿ ಅವ್ವಾರ ಕಡೆ ಅಲ್ಲಿ ಹೆಲ್ಪ್ ಮಾಡಾಕತ್ತಿದ್ಲು. ಇವತ್ತು ಅವ್ರು ಬಾಗಿಲು ಬುತ್ತಿ ತರೋರು ಇದ್ದಾರಲ್ಲ, ಸೊ ಅಡುಗೆ ಕೆಲಸ ಜಾಸ್ತಿ ಇರ್ತೈತಿ, ಹೀಗಾಗಿ ಅವ್ವಾರ ಮನೆಯೊಳಗೆ ಇದ್ಲು. ನಂತರ ಇಲ್ಲಿ ಬಂದು ನಾನು ಎಲ್ಲರಿಗೂ ಕೂಡ ರಿಟರ್ನ್ ಗಿಫ್ಟ್ ತೊಗೊಂಡು ಬಂದಿದ್ದೆ. ನನಗೆ ಎಷ್ಟು ಸಾಧ್ಯ, ನನ್ನ ಶಕ್ತಿ ಎಷ್ಟೈತಿ ಅಷ್ಟು ಒಂದು ನನ್ನ ಕಡೆಯಿಂದ ನೆನಪಿನ ಕಾಣಿಕೆ ಇರಲಿ ಎಲ್ಲರಿಗೂ ಅಂತ ಹೇಳಿ ನಾನು ರಿಟರ್ನ್ ಗಿಫ್ಟನ್ನು ತೊಗೊಂಡಿದ್ದೆ. ಏನೈತಪ್ಪ ರಿಟರ್ನ್ ಗಿಫ್ಟಲ್ಲಿ ಅಂತಂದ್ರೆ, ಸ್ಟೀಲ್ ಬೌಲ್ ತೊಗೊಂಡಿದ್ದೆ ಒಂದು, ಹಾಗೆ ಬ್ಲೌಸ್ ಪೀಸು, ಅಕ್ಷತೆ ಎಲ್ಲನೂ ಹಾಕಿ ಈ ಥರ ಗಿಫ್ಟ್ ಪ್ಯಾಕ್ ಮಾಡ್ತಾ ಇದ್ದಾಳೆ. ಮಗಳಿಗೆ ಇಂಥದ್ದೆಲ್ಲ ಕೆಲಸ ತುಂಬಾ ಇಷ್ಟ. ಸೊ ಒಂದು 100 ಪೀಸ್ ನಾನು ರಿಟರ್ನ್ ಗಿಫ್ಟನ್ನು ತರಿಸಿದ್ದೆ, ಬೌಲ್ಸನ್ನು ತೊಗೊಂಡಿದ್ದೆ, ಸ್ಟೀಲ್ ಬೌಲ್. ನನಗೇನು ಸಾಧ್ಯ ಅದಷ್ಟೇ ತೊಗೊಂಡಿದ್ದೆ ನೋಡಿರಿ ಸ್ನೇಹಿತರೆ. ಇರಲಿ, ನಂದೊಂದು ಪುಟಾಣಿ ನೆನಪು ಉಳಿತೈತಿ ಎಲ್ಲರಿಗೆ ಅಂಥೇಳಿ. ಸೊ ಈ ಥರ ಎಲ್ಲನೂ ಮಾಡ್ತಾಯಿದ್ರು. ಅಷ್ಟೊತ್ತಿಗಾಗಲೇ ನರಗುಂದದಿಂದ ಅಕ್ಕ, ಮಾಮ ಮತ್ತು ನಮ್ಮ ಸೋದರತ್ತೆ ಅವರು ಕೂಡ ಎಲ್ಲರೂ ಬಂದರು. ನೋಡ್ತಾ ಇರ್ಬೋದು ನೀವು. ಈಗ ಇಳಿತಾ ಇದ್ದಾರೆ. ಮಧ್ಯಾಹ್ನ 1-1:30 ಆಗ್ತಾ ಬಂದಿತ್ತು. ಸೊ ಅವರು ಕೂಡ ಮಧ್ಯಾಹ್ನ ಟೈಮಿಗೆ ಕರೆಕ್ಟಾಗಿ ಬಂದರು. ಇನ್ನೇನು ಮತ್ತು ಈ ಮನೆ ಗೃಹ ಪ್ರವೇಶ, ಕಾಕಾರ ಮನೆ ಗೃಹ ಪ್ರವೇಶ ಅಂದ್ರೆ ಒಂದು ವಾರ ಹೋಗುತ್ತೆ. ಹೀಗಾಗಿ ಲಗೇಜ್ ಅದು ಭಾಳ ಇತ್ತು. ಅವರು ವೆಹಿಕಲ್ ಮಾಡ್ಕೊಂಡು ಬಂದಿದ್ದರು. ಬಟ್ ಆ ವೆಹಿಕಲ್ ಇಲ್ಲಿ ಮನೆ ಮಠ ಬರಲಿಲ್ಲ, ಸ್ಟೇಷನ್ ಮಠ ಅಷ್ಟೇ ಬಂತು. ಮತ್ತು ತಮ್ಮ ಸ್ಟೇಷನಿಗೆ ಹೋಗಿ ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದ ನೋಡ್ರಿ. ಖುಷಿ ಆಯಿತು ಇನ್ ಟೈಮಿಗೆ ಅವರು ಕೂಡ ಬಂದ್ರು ಅಂಥೇಳಿ. ಸೊ ವಿಡಿಯೋನ ಎಂಡ್ವರೆಗೆ ಯಾರೆಲ್ಲ ಸ್ನೇಹಿತರು ನೋಡಿರಿ, ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ನಾನು. ಮತ್ತು ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ನನ್ನ ಜೊತೆಗಿರಲಿ. ಇನ್ನೂ ಸಾಕಷ್ಟು ಬ್ಲಾಗ್ಸ್ಗಳು ಬರೋ ಇದ್ದಾವೆ. ಸೊ ಸ್ಟೇ ಟ್ಯೂನ್ ಆಗಿರಿ ಅಂತ ಕೇಳ್ತಾ ಈ ಒಂದು ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.
ಕಾಲ್ ನಿಂದ್ರಾಕ್ ಬರೋಲ್ಲು.
ರಜಾ ಹಾಕೀನಿ.
ಹೌದು.
ಆತ್ ಬಿಡು, ರಜಾ ಹಾಕಿದಂಗ.
ಸಾವಕಾಶ ಬರ್. ತಡಿ, ಆಕಿ ಇದರಲ್ಲಿ ಹಚ್ಚಲಿ.
ನಂಗೆ ಸಪೋರ್ಟ್.
ಹಾಂ, ಅಷ್ಟೇ ಹಿಡ್ಕೊನಿ. ಆಕಿ ಚಾಲೆ ಹತ್ತಾಳಕಿ, ಆಕಿ ಗಾವ್ ಆಗುಲ್ಲ. ಅಪ್ಪ.
ತಿಂದಾಗ ಕೊಡ.
ಅದಕ್ಕೆ ಇದನ್ನ ಕೊಟ್ಟೆ, ಇದು ಅರ್ಧ ಆಯ್ತು ಅಂತೇಳಿ.
ಅಕ್ಕಿ ಕೊಡ, ಕುಡ್ದಿ ನೀರ್ ಅಕ್ಕಿ ಕೊಡ, ಅಲ್ಲಿ ಗಿಂಡಿ ಕೊಡ, ತನ ಗಿಂಡಿ ಕೊಡ ಅಕ್ಕ.
ಇವ್ರ ಜಳಕ ಇಲ್ಲಿಂದ.
ನಡಿ ಹಚ್ಚಕ.
ಚುನ್ಮರಿ ಯಾರು ಹಚ್ಚಾರ? ನೀ ಹಚ್ತಿದ್ದೀರ?
ನಾ ಹಚ್ಚಿದ್ರೆ ಏನಂತ ಹೇಳಿದೆ ನಾ ತಿಂದ್ರೆ?
ತಗೊಂಡು.
ತೋರ್ಸಿ ಕುಂದ್ರಕ.
ಅಯ್ಯ, ಕುಂದ್ರಪ್ಪ, ನಾ ಜಕ್ಕಿ ಕೊಡ್ತೀನಿ.
ಎರಡದಾವ ಇಲ್ಲಿ.
ಧೂಳು ಇರ್ಬೇಕು.
ಹಿಂಗಾಕಾವು.
ಇಲ್ಲ ಇಲ್ಲ.
ದೂರ.
ತೆಗ್ದಿರಂಗಿಲ್ಲ ನಾವು.
ಆ ಕಡೆ ಕೂಡು, ಅದನ್ನ ತೆಗಿ, ಗಾಮ್ ಆಗುಲ್ಲದು.
ನಮ್ಮ ಹಂಗಾಗಿರ್ತಾವ.
ಚಲ್ಯಾಡ್ಬೇಡ್ರಿ.
ಮೇಲೆ ಮೇಲೆ ಇಟ್ಟಿರ್ತೇವ.
ಅನು ತಗೋ.
ಇಲ್ಲಿ ಕೂಡ.
ತಿನ್ನ, ಖಾಲಿ ಮಾಡ್ರಿ ಅಷ್ಟು.
ಶಿವ ಶಿವ.
ಏನ್ ನೀರ್ ಚೆಲ್ಲಿದ್ರನ?
ಲಘು ಬಂದ್ರ.
ಅದು
ಕಾರ ಬರ್ತಲ್ಲ, ಅದಕ್ಕೆ ಬಂದ.
ಹ್ಞೂ
ಇಲ್ಲಾಂದ್ರೆ ಇನ್ನೊಂದು
ಇಲ್ಲ, ನಿನ್ನೆ ಅವಂಗ ಅದ ಹೇಳಿದ್ನಲ್ಲ, ಹಚ್ಚಿ ಹಚ್ಚಿನಿ ಅವಂಗ.
ಚಲೋ ಆತ್ ಬಿಡು.
ಅವ್ರ ಇಲ್ಲಿ ಬಂದು ಇದು ಮಾಡಿದ್ರು.
ಅವ ನಾ ಹೊಂಟೇನಿ ಬಿಡ್ತೇನೆ
ನಾ ಅದ ಒಂದಿನ ಆದ್ರೆ ಗಾಡಿ ತರ್ತಿದ್ರು, ಬಸ್ಸಿಗೆ ಬರ್ತಿರ್ತಾರೆ ತಗೋ ಅವ್ರು ಅಂದ ಅತ್ತಿಗೆ.
ಹಾಂ, ಇಲ್ಲ, ಅವ್ರ
ಅದಕ್ಕೆ ಮಾತು ಒಳ್ಳೆ ಹಚ್ಚಿದ್ಲಕ್ಕೆ.
ನಮಗೆ
ಇಲ್ಲಿ ಎಮ್ಮಿ ಕೆರೆ ಮಠ ಬಿಟ್ರೆ ಅದಕ್ಕೆ ಮತ್ತೆ ಇವ್ ಫೋನ್ ಹಚ್ಚಿ ಇದ್ರಾಗಿರ್ಲಿ.
ಹ್ಞೂ ಚಪಾತಿ ಇದ್ರಾಗ ರೊಟ್ಟಿ ಅದಾವ.
ಮತ್ತೆ ಇವ್ರನ್ನ ಕೇಳಿದ್ನಿ ಇವ್ರನ್ನ 12ಕ್ಕಂದ್ರೆ ರೆಡಿ ಹಾಕಿ ಅಂದ್ರೆ ಅವ್ನು ಹ್ಞೂ ಅಂತೆ, ನಾನು ಇಲ್ಲ ಬೇರೆ ಗಾಡಿ ಹೇಳ್ತೇನೆ ಅಂದೆ.
ಹ್ಞೂ ಏ ಚಲೋ ಆತ್ ಬಿಡ, ಮತ್ತೆಲ್ಲಿ ಬೇರೆ ಗಾಡಿ.
ಹಾಕಿ ಒಳ ಅಂದ್ರೆ ಅಯ್ಯ ಹೌದು, ಮತ್ತೆ ಪಾಪ ಅವ್ರ ಟೈಮಿಂಗ್ ಆಗಲಿಲ್ಲ ಅಂದ್ರೆ ಬೇರೆ ಬರ್ಬೇಕಲ್ಲ ನಾವು.
ಹೌದು ಪಲ್ಯನ
ಬದ್ನಿಕಾಯಿ ರತ್ನ ಸಣ್ಣ ಪ್ಯಾಕೆಟ್ ಇದ್ವಲ್ಕ ಮಾಡ್ಲೇನ ಅಂದ.
ಆಗ್ಯಾವ ಆಗ್ಯಾವು. ಈಗ ಬೇಡ, ಈಗ ಊಟ ಮಾಡಲಿ.
ಓ ಬ್ಯಾಡ ಬಿಡ, ಈಗ ಬ್ಯಾಡ ಬಿಡಿವ. ಆ ಲಸ್ಸಿ ಅದು ಕುಡಿದ್ರೆ
ಲಸ್ಸಿ ಕುಡಿದ್ರೆ
ಸ್ವೀಟ್ ಅಂಗಡಿ ಹೆಣ್ಮಕ್ಳು
ಹಾಕ್ಲಿ.
ಹ್ಞೂ ಹಾಕ.
ಯಾಕೆ ಆಧಾರ್ ಕಾರ್ಡ್ ತೋರಿಸ್ಕೊಡ್ತಾರೆ, ಹಾಕಿ.
ನೀ ಯಾಕೆ ಬಂದಿ ನಮ್ಮನಿಗೆ?
ಬಂದಿ ಮಾಮಾದ ಬಂದಿಲ್ಲ ಮಂಜಾಗ.
ಎಲ್ಲಿದ್ದಾರೆ ಅವರು?
ಬಂದಿಲ್ಲ ಕಾವೇರಿನ?
ಬಂದಿಲ್ಲ, ಫೋನ್ ಹಚ್ಚಿ ಅವ್ರಿಗೆ.
ಹಾಂ ಕಾವೇರಿದಾಗಿಲ್ಲ.
ಆಮ್ನ್ಯಾಗ ಅದಾರ ಅವ್ರು.
ಅಲ್ಲಿ
ಜಳಕಕ್ಕೆ ಹೋಗ್ಯಾರ.
ಹ್ಞೂ
ಹೋಗ್ ಬಂದ್ಲ.
ಹೋಗಿ ಹೋಗಿ ಭಾಳ ತನ ಬಿಡಬಾರ್ದು ಅದನ್ನ.
ಈಗ
ಈಗ
ಕುಂತ ಮತ್ತು ಅವರು
ಕಲರ್ ಹಚ್ಚೀವಿ
ಆಕೆ ಹಚ್ಕೊಂಡ್ಲ ಉಳಿತು, ನಾವು ಹಚ್ಕೊಂಡ್ವಿ.
ಭಾಳ ತನ ಬಿಟ್ರೆ
ಸುಳ್ಳ
ಫೋನ್ ಸಾತಾರ ಅವ್ರು.
ಇಲ್ಲೇ ಪೊಲೀಸರಾಕಿತ್ತಲ್ಲ,
ಬಂದು ತಲೆ ಕಲರ್ ಹಚ್ಬೇಕು,
ಅಲ್ಲೇ
ನಾವು ಅಲ್ಲೇ ಹೋಗಿಟ್ವಿ.
ಊಟ ಮಾಡಿ ಆಮ್ಯಾಗ ಪೊಲ್ಸಾಕೋತಾರೆ.
ಇಲ್ಲೇ ಪೊಲೀಸ್ ಬುಟ್ಟ್ಯಾಗ ಇಟ್ಕೊಂಡು ಆಮೇಲೆ ತೊಗೊಂಡು ಹೋಗ್ತದೆ.
ಅಲ್ಲೇ ಒಯ್ದಾರ
ನಾವು ಅಲ್ಲೇ ಬಂದ್ವಲ್ಲ, ಅಲ್ಲೇ ಇಳಿಸಿದ್ವಿಪ್ಪ. ಇಲ್ಲಿನ ಮೋದಕ ಅದು ಇದು ಕೆಲಸಿದ್ದು.
ಅವರಲ್ಲೇ ಕಾಕ, ಅಪ್ಪ, ಮಾಮ.
ಅಪ್ಪ ಹೋದಂಗಿಲ್ಲ ಅಲ್ಲಿ.
ಅಪ್ಪ ಇಲ್ಲ.
ಹಾ, ಹೊಸ ಮನ್ಯಾಗ ಅಲ್ಲೇ ಪುನಿಷ ಅಲ್ಲೇ ಇದು ಮಾಡದ.
ಏನಪ್ಪ ವಿಜಯ ಕೊಚ್ಚನ್?
ಬಾಕ್ಲಿ ಕದ ಬಿಡದ.
ಹ್ಞೂ ಚೆಂಡು ಬಿಡಿಯು ತಂದ್ವಿ.
ಬಾಕ್ಲಿ ಕದ ಹಾಕಿ.
ಒಂದು 9 ಕೆಜಿ.
ಹೆಂಗ್ ಕೆಜಿ? ನಾವು ಸ್ವಲ್ಪ ಉಪ್ಪು ಹಾಕಿ ಬಿಟ್ಟಿರ್ತೇವೆ.
ಅವ್ನು ತಿನ್ರಿ ಅವ್ನು.
ಮೊಸರಿಗೆ ಸ್ವಲ್ಪ ಉಪ್ಪು ಹಾಕಿ ಹಾಕ್ಬೇಕಲ್ಲ. ಹಾ, ತಡಿ.
ತನೋ
ಹಾಕಾದ ತಡಿಯಲ್ಲಿ ಅತ್ತಿ. ತಿನ್ನರ್ತ ಹೊಟ್ಟಿ ಸ್ವಲ್ಪ ಸ್ವಲ್ಪ
ಉಪ್ಪು ಹಾಕ್ತೀರಿ ಮತ್ತೆ ಅದಕ್ಕೆ ಸಂಕ್ರಾಂತಿ ಉಪ್ಪು ಹಾಕ್ತಾರೆ.
ಒಂದ್ ಸ್ವಲ್ಪ ಹಾಕಿ ಕೊಡ್ಬೇಕಂತ.
ಹ್ಞೂ
ಗ್ಲಾಸ್ ಒಳಗೆ ಕೊಡು.
ಕೊಡುವಾಗ ಒಂದಿಟ್ಟು ಹಾಕಿರ.
ನೆಗಡಿ ಆಗಲ್ಲ, ಹಾಕ್ಬೇಕಂತಾರಪ್ಪ.
ಹ್ಞೂ
ಪಲ್ಯ ಹಚ್ಲಿ, ಮೊಸರು ಹಾಕೋತೀಯ?
ಬಾತಿ.
ರುದ್ರ ಚಿಗವ, ರುದ್ರವ ಹೀರೋನ ಇಲ್ಲ ಅಂತ ಕೇಳಿದ್ರೆ ಯಾರೋ ಎಲ್ಲೇ ಹೋಗ್ಯಾರ ಅಂತಂದ್ರ.
ಓಪ್ನಿಂಗಿಗೆ ರೆಡಿ ಆಗತ್ತಾರ ಅವ್ರು ನಿನ್ನಂಗನೆ.
ನಾಳೆ. ಏ, ನಂಗೊಂದು ತಾಟ ತಳಗ ಹಿಂಗ ಹಿಂಗ ಆತ.
ಬೇಕಂತ ತಗೋ.
ಹ್ಞೂ, ಅದಕ್ಕೆ ಸುಮ್ಮನೆ ತಾಟ್ನ್ಯಾಗ ಹಚ್ಚೋದು ಚಲೋ.
ಅದು ಅವ್ರಿಬ್ಬರಿಗೆ ಕೊಡಿ.
ಏ, ಮಾತಾಡ್ದಾಗ ನಿಮ್ದಿಬ್ರು ಊಟ ಮಾಡ್ತಿರಲ್ಲ.
ಇಂಥವದ ನೋಡಿ.
ಆಮನಿ ಹೋಗಾಳಕ್ಕೆ ಅದ ಹೇಳಿದೆ ಚುಮ್ಮರಿ ಕೊಡಾಕ, ಅಲ್ಲೇ ಉಣ್ಣಾಕತ್ತಾರಂತ.
ತಗೋರಿ ಮತ್ತೆ ಯಾರಿಗೆ ಹಚ್ಚ. ಅದನ್ನ ತಗೋ ನೀನು.
ಹ್ಞೂ ಹ್ಞೂ.
ಹಾಂ, ಖಾರ ಕೊಡು. ಹಚ್ಚ. ಇದು ಅನ್ನ ಒಗ್ಗರಣೆ ಬೇಕನ್ನೋರು ಹಚ್ಕೊಲಿ. ಒಗ್ಗರಣೆ ಹಾಕ. ಸ್ವಲ್ಪ ಐತಿ. ಕುಡ್ಸಿದ ಖಾರ ಸ್ವಲ್ಪ ಹಚ್ಚ. ಖಾರ ಭಾಳ ಐತಿ, ಖಾರ ಭಾಳ ಐತಿ.
ಗುಂಟ್ರಕಾಯಿ ಕುಡಿಸ್ತಾರ ಬಿಡು, ಮತ್ತೆ ತಿನ್ನಾಕ ಬರ್ದಂಗ ಆಗೈತಿ.
ಮಸಾಲೆ ಕುಡ್ಸಿದ್ದಾಳ ಅದು.
ಅದ 10 ಕೆಜಿ ಕಾಯಿಗೆ 3 ಕೆಜಿ ಗುಂಟಕಾಯಿ ಹಾಕಿದ್ದೆ.
ಅಲ್ಲ, ಅದನ್ನ ಕುಡ್ಸಬಾರ್ದ.
ಖಾರ ಇಡೋದು.
ಕೀಡಾಕೈತಿ ಖಾರ ಅಂದ್ರೆ.
ಮತ್ತೆ ತಿನ್ನೋದು ಯಾಕದನ್ನ?
ಏನು?
ಖಾರ ಕಡಿಮೆ ಆಗ್ತದೆ, ಖಾರ ಇಡೋದಿಲ್ಲ.
ಖಾರ ಇರುದಿಲ್ಲ ಅದ್ರಾಗ.
ಈಗ ಖಾರ ತಿಂತಾರೆ ನೋಡಿ ಮೊದಲು.